ಪ್ರಧಾನಿ ಮೋದಿ ಭೇಟಿಯಾದ ಏರ್ ಇಂಡಿಯಾ ಸಿಇಒ. ಗುಜರಾತ್ನಲ್ಲಿ ಮೋದಿ ಅವರನ್ನ ಭೇಟಿ ಮಾಡಿದ್ದಾರೆ ಕ್ಯಾಂಪ್‌ಬೆಲ್ ವಿಲ್ಸನ್. ಬ್ಲಾಸ್ಟ್ ಆದ ವಿಮಾನದ ಬಗ್ಗೆ ಮಾಹಿತಿಯನ್ನ ನೀಡಿದ್ದಾರೆ ಕ್ಯಾಂಪ್‌ಬೆಲ್. ನೋಡಿ, ಇಲ್ಲಿ ಏರ್ ಇಂಡಿಯಾ ಸಿಇಒ ಪ್ರಧಾನಿ ಮೋದಿ ಅವರನ್ನ ಭೇಟಿ ಮಾಡಿದ್ದಾರೆ ಗುಜರಾತ್ನಲ್ಲಿ. ಕ್ಯಾಂಪ್‌ಬೆಲ್ ವಿಲ್ಸನ್ ಭೇಟಿ ಮಾಡಿರೋದು. ಬ್ಲಾಸ್ಟ್ ಆದ ವಿಮಾನದ ಮಾಹಿತಿಯನ್ನು ನೀಡಿದ್ದಾರೆ ಕ್ಯಾಂಪ್‌ಬೆಲ್ ಪ್ರಧಾನಿಗಳಿಗೆ ಅನ್ನೋದು ಗೊತ್ತಾಗ್ತಾ ಇದೆ. ಬೆಳಗ್ಗೆಯೇ ದುರಂತ ಸ್ಥಳಕ್ಕೆ ಸಿಇಒ ಭೇಟಿ ಕೊಟ್ಟಿದ್ರು. ಅಧಿಕಾರಿಗಳಿಂದ ಸಂಪೂರ್ಣ ಮಾಹಿತಿ ಕಲೆ ಹಾಕ್ತಾ ಇದ್ದಾರೆ ಕ್ಯಾಂಪ್‌ಬೆಲ್. ಪ್ರಧಾನಿ ಮೋದಿ ಭೇಟಿಯಾದ ಏರ್ ಇಂಡಿಯಾ ಸಿಇಒ. ಗುಜರಾತ್ನಲ್ಲಿ ಮೋದಿ ಭೇಟಿಯಾಗಿದ್ದಾರೆ ಕ್ಯಾಂಪ್‌ಬೆಲ್ ವಿಲ್ಸನ್ ಅವರು. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಈ ದುರಂತಕ್ಕೆ ಸಂಬಂಧಪಟ್ಟಂತೆ ಮಾತುಕತೆಯನ್ನು ನಡೆಸಿದ್ದಾರೆ ಕ್ಯಾಂಪ್‌ಬೆಲ್ ಅವರ ಜೊತೆಗೆ ಪ್ರಧಾನಿ ನರೇಂದ್ರ ಮೋದಿ ಅವರು. ಬೆಳಗ್ಗೆನೆ ದುರಂತ ನಡೆದ ಸ್ಥಳಕ್ಕೆ ಕ್ಯಾಂಪ್‌ಬೆಲ್ ಭೇಟಿ ಕೊಟ್ಟಿದ್ರು, ಮಾಹಿತಿಯನ್ನು ಪಡ್ಕೊಂಡಿದ್ದಾರೆ ಅಧಿಕಾರಿಗಳಿಂದ. ಪ್ರಧಾನಿ ಮೋದಿ ಅವರನ್ನ ಭೇಟಿ ಮಾಡಿ ಇದರ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ CEO, Air India CEO Campbell Wilson ಮಾಹಿತಿಯನ್ನು ಕೊಟ್ಟಿರೋದು. ಎಸ್ ನೋಡಿ, ದೃಶ್ಯದಲ್ಲಿ ನಿಮಗೆ ತೋರಿಸ್ತಾ ಇದ್ದೀವಿ ಏರ್ ಇಂಡಿಯಾ ಸಿಇಒ ಕ್ಯಾಂಪ್‌ಬೆಲ್ ವಿಲ್ಸನ್ ದುರಂತ ನಡೆದ ಸ್ಥಳಕ್ಕೆ ಭೇಟಿಯನ್ನು ಕೊಟ್ಟಿರೋದು. ಈ ಸಂದರ್ಭದಲ್ಲಿ ಅಲ್ಲಿ ಘಟನೆ ಯಾವ ರೀತಿಯಾಗಿ ನಡೆದಿದೆ, ದುರಂತ ಯಾವ ರೀತಿಯಾಗಿ ಆಗಿದೆ ಅನ್ನೋದರ ಬಗ್ಗೆ ಪರಿಶೀಲನೆಯನ್ನು ಕೂಡ ನಡೆಸಿದ್ದಾರೆ ಕ್ಯಾಂಪ್‌ಬೆಲ್ ವಿಲ್ಸನ್. ಬೆಳಗ್ಗೆನೇ ಹೋಗಿದ್ದಂಥ ಒಂದು ದೃಶ್ಯಾವಳಿಯನ್ನು ನಿಮಗೆ ತೋರಿಸ್ತಾ ಇದ್ದೀವಿ ನಾವು. ಇದೆಲ್ಲ ಆದ ನಂತರ ಇದೇ ಕ್ಯಾಂಪ್‌ಬೆಲ್ ವಿಲ್ಸನ್ ಅವರು ಪ್ರಧಾನಿ ನರೇಂದ್ರ ಮೋದಿ ಅವರನ್ನು ಭೇಟಿ ಮಾಡಿದ್ದಾರೆ. ಬ್ಲಾಸ್ಟ್ ಆದ ವಿಮಾನದ ಬಗ್ಗೆ ಮಾಹಿತಿಯನ್ನು ನೀಡಿದ್ದಾರೆ. ಅಂದರೆ ಈ ವಿಮಾನದ ವಿಶೇಷತೆ ಏನು ಮತ್ತು ಯಾಕೆ ಬ್ಲಾಸ್ಟ್ ಆಯಿತು, ಯಾವ ಕಾರಣಕ್ಕಾಗಿ ಬ್ಲಾಸ್ಟ್ ಆಗಿರಬಹುದು ಅಥವಾ ಈ ರೀತಿಯಾದಂಥ ದುರಂತಕ್ಕೆ ಕಾರಣ ಆಗಿರಬಹುದು, ಎಲ್ಲದರ ಬಗ್ಗೆಯೂ ಕೂಡ ಕ್ಯಾಂಪ್‌ಬೆಲ್ ವಿಲ್ಸನ್ ನರೇಂದ್ರ ಮೋದಿ ಅವರಿಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ ಅನ್ನೋ ಮಾಹಿತಿ ಲಭ್ಯ ಆಗ್ತಾ ಇದೆ.